ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನ್ ಅಂತ ಮತ್ತೊಂದು ರಾಶಿ ಮಿಷನ್ ಮಾರಾಟಕ್ಕೆ ತಂದಿದ್ದೀವಿ. ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ ರಾಶಿ ಮಿಷನ್. ತುಂಬ ಜನ ಕಾಲ್ ಮಾಡ್ತಾಯಿದ್ರೆ ಮತ್ತೊಂದು rashi machine ಮಾರಾಟಕ್ಕೆ ಬಂದಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಯಾರಾದರೂ ಕಡಿಮೆ ರೇಟಲ್ಲಿ ನೋಡ್ತಾ ಇದ್ದರೆ ಒಳ್ಳೆ ಕಂಡೀಷನಲ್ಲಿದೆ ಅಂತ ಮಾಲಕರು ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ. ಯಾರಾದರೂ ಬೀದರ್ ಡಿಸ್ಟಿಕ್ನವರಿದ್ದರೆ ಬೀದರಲ್ಲಿದೆ ಇದು. ಬೀದರ್ ಡಿಸ್ಟಿಕ್ನಾಗ ಬಂದುಬಿಟ್ಟು ಒಳ್ಳೆಯ ತೊಗರಿ ಆಗಲಿ, ಉದ್ದಿನ ಬೇಳೆ ಆಗಲಿ, ಕಡಲೆ ಆಗಲಿ, ಆಲ್ಮೋಸ್ಟ್ ಏನು ಗೋವಿನ ಜೋಳ ಬಿಟ್ಟು ಎಲ್ಲವನ್ನೂ ಕೂಡ ಇದು ರಾಶಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ 35 HP ಟ್ಯಾಕ್ಟರಿಂದ ಮೇಲಿನ ಟ್ಯಾಕ್ಟರ್ಗಳು ಇದಕ್ಕೆ ನಡೀತೈತಿ. ಒಂದು ವೇಳೆ ನೀವು ನೋಡ್ತಾ ಇದ್ದರೆ ಯಾವ ರೀತಿ ಇದೆ ಮಿಷಿನ್ ಅಂತ. ಹಾಗೆ ಒಂದಿಷ್ಟು ನಿಮಗೂ ಸಜೆಷನ್ ಕೂಡ ಕೊಡ್ತೀನಿ. ಏನಪ್ಪ ಅಂದರೆ, ಯಾರು ಕೂಡ ಮಿಷಿನ್ ತೊಗೊಳೋಕ್ಕಿಂತ ಮೊದಲು ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಮಿಷಿನ್ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ಮಿಷಿನ್ಗಳ ಯಾವತ್ತೂ ತೊಗೊಳ್ಳಿ. ನಿಮ್ಮ ಮಿಷಿನ್ಗಳು ಕೂಡ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಹಾಗಾದರೆ ಈ ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನೂ ಕೂಡ ಓನರ್ ವಾಯ್ಸಲ್ಲೇ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬಿಡೋಣ. ಹಾಗೆ
ಮಿಷಿನ್ ಮಾಡಲ್ ಯಾವ್ದು ರೀ ಇದು?
ಸರ್, ಇದು ಮಾಡಲು ಸರ್ ನಮಗೂ ಗೊತ್ತಿಲ್ಲ, ಅದು ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು ಐತ್ರಿ.
ಆಯ್ತು ಹೇಳ್ರಿ, ಆಯ್ತು ಸರ. ಇದು ರೀ ಯಾವ 40 35 HP ಇಂದ ಬರುತ್ತಲ್ಲ ರೀ ಟ್ಯಾಕ್ಟ್ರ್ ಇದಕ್ಕೆ?
ಹಾಂ ಸರ್, 35ರಿಂದ ದೊಡ್ಡ ಟ್ಯಾಕ್ಟ್ರಿ ಯಾವುದು ನಡೀತದೆ ಸರ್.
ಆಯ್ತು ಹೇಳ್ರಿ. ಬೆಳೆ ಯಾವ ಆಗ್ತದೆ ಸರ್ ಇದಕ್ಕೆ ರೀ?
ಇದಕ್ಕೆ ನೋಡಿ ಸರ್, ಸೋಯಾಬೀನು, ಹೆಸರು, ಉದ್ದ, ಸೋಯಾ, ಕಡ್ಡಿ.
ಹ್ಞೂ ರೀ. ಹಾಂ. ಇದು ಗೊಂಜಾಳ, ಕಡ್ಲೆ, ಜೋಳ ರೀ ಇವು?
ಗೊಂಜಾಳ ಬರಲ್ಲ ಸರ್, ಗೊಂಜಾಳ ಒಂದು ಅವು ಜೋಳ ಬರುತ್ತಾ.
ಹಾಂ ಹಾಂ ಸರ.
ಹಾಂ ಸರ್.
ಜೋಳ ಒಂದು ಬರುತ್ತೆ, ಬಾಕಿ ಎಲ್ಲ ಬಿದಿರು ಇದು.
ಹಾಂ, ಎಲ್ಲ ಥರ ಬೆಳೆ ಬರುತ್ತೆ ನೋಡಿ ಸರ್ ಅದರಲ್ಲಿ.
ಗೊಂಜಾಳ ಒಂದು ಬಿಟ್ಟು ಎಲ್ಲ ಥರ ಬರುತ್ತೆ ರೀ.
ಹಾಂ ಸರ್.
ಆಯ್ತು ಆಯ್ತು ಸರ. ಮತ್ತು ಇದು ಇರೋ ಲೊಕೇಶನ್ ಎಲ್ಲಿ ಐತ್ರಿ ಇದು?
ಸರ್, ಇದು ಗುಲ್ಬರ್ಗ ಡಿಸ್ಟಿಕ್ಕು, ಕಮಲಾಪುರ ತಾಲೂಕು ರೀ.
ಹಾಂ ಸರ. ಹಾಂ ರೀ.
ಊರು ಕಾಳಮಂದ್ರಗಿ ರೀ.
ಕಾಳಮಂದಿರ, ಓಕೆ ಓಕೆ ಸರ್. ಇದು ಮಿಷಿನ್ದಾಗ ಏನು ಪ್ರಾಬ್ಲಮೇ ಕೊಡಂತೀರ ಹೆಂಗೆ ರೀ ಅದು ಅಂದ್ರೆ ಅದು?
ಏನಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಏನು ಪ್ರಾಬ್ಲಮ್ ಇಲ್ಲ ರೀ?
ಹಾಂ ಸರ್.
ಚಾಲ್ತಿನೇ ಐತಲ್ಲ ರೀ, ಏನು ನಿಂತಿದ್ದೆ ಹಂಗೇನಿಲ್ಲ ರೀ?
ಹಾಂ, ಇವಾಗ ರನ್ನಿಂಗ್ ಐತೆ ಸರ್, ರನ್ನಿಂಗ್ ನಾವು ಮಾಡ್ತಾನೆ ಇದ್ದೇವೆ ಕೆಲಸ ಅದ್ರ ಮೇಲೆ.
ಹಾಂ ಹಾಂ ಸರ್.
ಹಾಂ sir.
Okay okay sir. Price ಏನಾಯ್ತು ಸರ್ ಫೈನಲ್ ಆಗೈತೆ ರೀ?
ಸರ್, 85 ಹೇಳೀನಿ ಸರ್ ಅದಕ್ಕೆ.
ಹ್ಞೂ ರೀ.
ಈ 80 ಬಂದ್ರೆ ಕೊಡೋಣ ಸರ್ ಅದಕ್ಕೆ.
ಆಯ್ತು ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ.
ಹಾಂ, ಓಕೆ ಸರ್.
ಆಯ್ತು.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ನೇರವಾಗಿ 55 ನಂಬರ್ ಮಾಲಕರ ನಂಬರ್, ಲಾಸ್ಟ್ ಫೋನ್ ನಂಬರ್, ಆ ನಂಬರಿಗೆ ಕಾಲ್ ಮಾಡಿದರೆ ನೇರವಾಗಿ ಕೂಡ ಮಾತಾಡ್ಬೋದು. ಹೆಚ್ಚಿನ ಮಾಹಿತಿ ಕೂಡ ನೀವು ತಿಳ್ಕೊಬೋದು. ಇನ್ನೊಂದು ಏನು ವಿಷಯ ಅಂದರೆ, ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗಬೇಡಿ. ಸುಮ್ಮನೆ ಭಾಳ ಜನ ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡೋದ್ರಿಂದ ಅವರಿಗೂ ಕೂಡ ತೊಂದರೆ ಆಗುತ್ತೆ, ನಮಗೂ ಕೂಡ ತೊಂದರೆ ಆಗುತ್ತೆ, ಅವರಿಗೂ ಕೂಡ ಟೈಮ್ ಇರಲ್ಲ. ನೀವೇನಾದರೂ ಪಕ್ಕ ಕೊಂಡ್ಕೊಳ್ಳೋರಿದ್ರೆ ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಮಾಡೋಕೆ ಏನು ಕಾಲ್ ಮಾಡಿದರೆ ಏನೂ ಪ್ರಾಬ್ಲಮ್ ಇಲ್ಲ.
ಹಾಗೆ ಯಾರು ಕೂಡ online payment, advance payment, time ಪಾಸ್ಗೋಸ್ಕರ ಕಾಲ್ ಮಾಡಬೇಡಿ ಅಂತ ಆವಾಗಲೇ ಹೇಳಿದ್ದೀನಿ. ಇನ್ನೊಂದು ಸಲ ಮತ್ತೆ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಆ ಥರ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬ್ರಿಗೆ ಸೆಂಡ್ ಮಾಡ್ಬೋದು. ಮನೇಲಿ ಕುಂತು ಗಾಡಿಗಳು ಮಾರಾಟ ಮಾಡ್ಬೋದು. Thank you for watching.